Hello friends, welcome to SmileTalk Paramedical channel. ಯಾರೆಲ್ಲ ಅಭ್ಯರ್ಥಿಗಳು B S C nursing special round provisional seat ಅಲಾಟ್ಮೆಂಟ್ಗೆ ಕಾಯ್ತಾ ಇದ್ದೀರಿ, ಅಂಥ ಅಭ್ಯರ್ಥಿಗಳಿಗೆ ಕೆ ಇ ವತಿಯಿಂದ ಲಿಂಕನ್ನು ಅಪ್ಡೇಟ್ ಮಾಡಲಾಗಿದೆ. ರಿಸಲ್ಟನ್ನು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸ್ಪೆಷಲ್ ರೌಂಡ್ ಏನು ಮಾಡ್ತಾಯಿದ್ರು ಬಿ ಎಸ್ ಸಿ ನರ್ಸಿಂಗ್ ಸಂಬಂಧಿಸಿದಂತೆ ಆಪ್ಷನ್ ಎಂಟ್ರಿ ನೀವು ಮಾಡಿ ವೇಟ್ ಮಾಡ್ತಾಯಿದ್ದೀರಿ, ಅದರ ಒಂದು ರಿಸಲ್ಟನ್ನು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಆ, ನೀವು ಇಲ್ಲಿ ಏನು ಮಾಡ್ಬೋದು, ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಿ ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ ನಿಮಗೆ. ಇಲ್ಲಿ ನೋಡ್ಬೋದು, special round provisional allotment result ಅಂತ ಬಂದಿದೆ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಈ ಲಿಂಕಿಗೆ ನೀವು ಕ್ಲಿಕ್ ಮಾಡಿದರೆ ನಿಮಗೆ ರಿಸಲ್ಟ್ ಶೋ ಆಗುತ್ತೆ. ನನ್ನ ಹತ್ರ ಯಾವುದೇ ಥರಂಥ ವಿದ್ಯಾರ್ಥಿಗಳ ಸಿ ಇ ಟಿ ನಂಬರ್ ಇಲ್ಲ, ಆದರೆ ನಿಮ್ಮ ಒಂದು ಅಪ್ಲಿಕೇ ಸಿ ಇ ಟಿ ನಂಬರನ್ನು ಹಾಕಿ ನಿಮ್ಮ ರಿಸಲ್ಟ್ಗಳನ್ನು ನೀವು ಚೆಕ್ ಮಾಡ್ಕೊಳ್ಬೋದು. ರಿಸಲ್ಟ್ ಅನೌನ್ಸ್ಮೆಂಟ್ ಆಗಿದೆ. ಯಾರೆಲ್ಲ ಅಭ್ಯರ್ಥಿಗಳು ಈ ಒಂದು ಆ, ಇದಕ್ಕೆ ಪ್ರೊವಿಷನಲ್ ವೇಟ್ ಮಾಡ್ತಾ ಇದ್ದೀರಿ, B S C nursing special ರೌಂಡಿಗೆ ನೀವು ಕಾಯ್ತಾ ಇದ್ದೀರಿ, ಸೊ ಆ ಒಂದು ಸ್ಪೆಷಲ್ ರೌಂಡದ ಪ್ರಾವಿಷನಲ್ ಸೀಟ್ ಅಲಾಟ್ಮೆಂಟ್ ಲಿಂಕನ್ನು ಬಿಟ್ಟಿದ್ದಾರೆ. ಈ ಒಂದು ಪ್ರೊವಿಷನಲ್ ಇದೆಯಲ್ಲ, ಇದೇ ಫೈನಲ್ ಆಗುತ್ತೆ, ಇದೇ ಫೈನಲ್ ಆಗುತ್ತೆ, ಇದೇ ನಿಮ್ಮ ಕನ್ಫರ್ಮೇಷನ್ ಕೂಡ ಆಗುತ್ತೆ. ಯಾರೆಲ್ಲ ಅಭ್ಯರ್ಥಿಗಳು ಇದ್ದೀರಿ, ಚೆಕ್ ಮಾಡ್ಕೊಳ್ಳಿ ನಿಮ್ಮ ರಿಸಲ್ಟ್ಗಳನ್ನು.